ಅದರ ಬದಲಿಗೆ ಬೆಳ್ತಿಗೆ ಅಕ್ಕಿಯನ್ನೇ ಮಾಡಿ ಅದಕ್ಕೆ ಈ ಎಲೆಯನ್ನ, ಎಲೆ ಚೂರನ್ನ ಕಟ್ ಮಾಡಿ ಅದಕ್ಕೆ ಹಾಕಿದ್ರೆ ಅದೇ ಪರಿಮಳ ಬರುತ್ತೆ.
ಅವರು ತಿನ್ಲಿಕ್ಕೆ ಹೇಳಿದ್ರು ಅಂತ ಹೇಳಿ ಈ ರೀತಿ ಸಿಕ್ಕಿ ಸಿಕ್ಕಿದಂತ ತಿನ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಕೇಳ್ಕೊಳ್ಳಿ ಎಲ್ಲ ಕಡೆಯಲ್ಲಿ. ನೋಡಿ, ನೈಸ್ ಆಗಿರ್ತದೆ. ಇದಕ್ಕೆ ಕಲ್ಲಿ ಆಟ ಅಂತ ಹೇಳೋದು. ಇದೆಲ್ಲ ಕಡೆಯಲ್ಲಿ ಇರ್ತದೆ ಅಲ್ಲ ಸರ್? ಚಪ್ಪಲಿ ಇದರಲ್ಲಿ ಬೆಳೆದದ ಹೇಗೆ ಇದು?
ಅಲ್ಲಲ್ಲ, ಚಪ್ಪಲಿ ದೃಷ್ಟಿ ಬೀಳುದು ಬೇಡ ಅಂತ ಹೇಳಿ ಅದಕ್ಕೊಂದು ಚಪ್ಪಲಿ ಕಟ್ಟಿ ಬಿಟ್ಟದ್ದು.
ಅಲ್ಲ?
ಹೌದೌದು.
ಅವರು ನಮ್ಮ SDM ಕಾಲೇಜಲ್ಲಿ ಎಕನಾಮಿಕ್ಸ್ ಅಲ್ಲಿ ಸುಮಾರು 38 ವರ್ಷಗಳ ಕಾಲ ಪ್ರೊಫೆಸರ್ ಆಗಿದ್ರು.
ಅಂತ ಹೇಳಿದ್ರೆ ನಾನು ಬೆಳೆದ ಏನು ಗಿಡಗಳಿವೆ, ಯಾರೋ ಒಬ್ಬರಿಗೆ ಕೊಡ್ತೇನೆ, ಅವ್ರು ನನಗೆ ಬದಲಿಯಾಗಿ ಕೊಡ್ತಾರೆ.
ಅಲ್ಲ?
ಹಾಗಾಗಿ ಇದೆಲ್ಲ ದುಡ್ಡು ಕೊಟ್ಟು ತಂದದ್ದಲ್ಲ. ಕಳೆದ ವಾರ ನಾನು ಸುಮಾರು 10-15 ಬದನೆ ಕೊಯ್ದಿದ್ದೆ. ನೋಡಿ, ಈಗ ಎಷ್ಟು ಬದನೆ ಇದೆ ನೋಡಿ, ಎಷ್ಟು ದೊಡ್ಡ ಗಾತ್ರದ ಬದನೆ ಬಂದಿದೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ಒಂದು ವಾರದ ಹಿಂದೆ ಉಡುಪಿ ಭಾಗದಲ್ಲಿ ಬೇರೆ ಬೇರೆ ಕೈತೋಟಗಳ ಬಗ್ಗೆ, ಬೇರೆ ಬೇರೆ ಪ್ರಕಾರಗಳ ಕೃಷಿಯ ಬಗ್ಗೆ ನಿಮಗೆ ತೋರಿಸಿದೆ. ಇವತ್ತು ನಾನು ನಮ್ಮ ಊರಲ್ಲಿದ್ದೇನೆ. ನಮ್ಮ ಊರಿನ ಸುತ್ತಮುತ್ತದ ಒಂದಷ್ಟು ಕೈತೋಟ ಮಾಡಿದ ಸಾಧಕರನ್ನು ಪರಿಚಯ ಮಾಡಬೇಕು ಅನ್ನುವಂಥದ್ದು ಯೋಚನೆ ಮಾಡಿ ಸರ್ಚ್ ಮಾಡಿದಾಗ ಸಿಕ್ಕಿರುವಂಥ ಹೆಸರು ಜಯಕುಮಾರ್ ಜೈನ್ ಅಂತ ಹೇಳಿ. ಅವರು ನಮ್ಮ SDM ಕಾಲೇಜಲ್ಲಿ ಎಕನಾಮಿಕ್ಸ್ ಅಲ್ಲಿ ಸುಮಾರು 38 ವರ್ಷಗಳ ಕಾಲ ಪ್ರೊಫೆಸರ್ ಆಗಿದ್ರು. ಅದೇ ರೀತಿ SDM ಕಾಲೇಜಿನ ಪ್ರಿನ್ಸಿಪಾಲ್ ಆಗಿದ್ರು. ರಿಟೈರ್ಡ್ ಲೈಫ್ನ ನಂತರ ಮನೆಯಲ್ಲಿ ತುಂಬಾ ಚೆನ್ನಾಗಿ ಕಡಿಮೆ ಜಾಗದಲ್ಲಿ ಗ್ರೋ ಬ್ಯಾಗ್, ಗೊಬ್ಬರಗಳನ್ನು ಉಪಯೋಗ ಮಾಡಿ ಸಾವಯವ ತರಕಾರಿ, ಸಾವಯವ ಸೊಪ್ಪುಗಳು ಮಾಡಿದ್ದಾರೆ. ಯಾರಿಗೆ ಕೈತೋಟ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆ ಅವರಿಗೆ ಅದೊಂದು ದಾರಿ ಆಗ್ಬೋದು. ಅವರ ಸಂದರ್ಶನ ಮಾಡೋದಕ್ಕೋಸ್ಕರ ಅವರ ಮನೆಗೆ ಹೋಗ್ತಾ ಇದ್ದೇನೆ. ಜಯಕುಮಾರ್, ಈ ರೀತಿ ಒಂದು ಕೃಷಿಕರಿಗೆ ಒಂದು ತೋರಿಸ್ಬೇಕು ಅಂದ್ರೆ ನಿಮ್ಮ ಮನೆಗೆ ಬಂದಿದ್ದೇನೆ. ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ. ನಮ್ಮ ಮನೆ ಉಜಿರೆಯ ಹೃದಯ ಭಾಗದಲ್ಲಿದೆ. ಇದು ಉಜಿರೆಯ ಹೈವೇಗೆ ಬಹಳ ಪಕ್ಕದಲ್ಲಿದೆ. ಒಂದು 100 ಮೀಟರ್ ಕೂಡ ಇಲ್ಲ ಉಜಿರೆ ಹೈವೇಗೆ. ಕೇವಲ ಒಂದು 8 ಸೆನ್ಸ್ ಜಾಗ. ಈ 8 ಸೆನ್ಸ್ ಜಾಗದಲ್ಲಿ ಮನೆ ಇದೆ. ಒಂದು ಕೆಳಗಡೆ 1700 ಸ್ಕ್ವೇರ್ ಫೀಟ್ನ ಪಾರ್ಕಿಂಗ್ ಏರಿಯಾ ಉಂಟು. ಅದರ ಮೇಲೆ 2 ಫ್ಲೋರ್ ಮನೆ ಇದೆ. ಈ ಜಾಗದಲ್ಲಿ ಹಸಿರು ಹೇಗೆ ಬೆಳೆಸೋದು ಅಂತ ನೋಡ್ತಾ ಇದ್ವಿ. ತರಕಾರಿ ಗಿಡಗಳಿವೆ. ಬಹಳ ಮುಖ್ಯವಾಗಿ ನನಗೆ ಬಹಳ ಖುಷಿ ಕೊಟ್ಟದ್ದು ಇದೊಂದು ಅಲಸಂದೆ ಗಿಡ. ಇದನ್ನ ಬಿಟ್ಟು ಬಿಟ್ಟಿದ್ದೇವೆ. ಬಹಳ ಎತ್ತರಕ್ಕೆ ಹೋಗಿದೆ. ಬಹಳ ಎತ್ತರಕ್ಕೆ ಹೋಗಿ ಒಂದಷ್ಟು ಅಲಸಂಡೆ ಆಗ್ತಾ ಇದೆ. ಕಳೆದ ವರ್ಷ ಸುಮಾರು ಒಂದು 7-8 ತಿಂಗಳ ಕಾಲ ನಮ್ಗೆ ಅಲಸಂಡೆ ಸಿಕ್ಕಿದೆ. ಇವನು ಮಳೆಗಾಲದಲ್ಲಿ ಕೂಡ ಸಾಧಾರಣ ಜುಲೈವರೆಗೂ ಕೂಡ ಅಲಸಂಡೆ ಆಗ್ತಾ ಇತ್ತು. ಮತ್ತೆ ಮಳೆಯ ನೀರು ಬಿದ್ದ ನಂತರ ಸ್ವಲ್ಪ ಹಾಳಾಗ್ತಾ ಹೋಯಿತು. ಈ ಸಲ ಪುನಃ ನೆಟ್ಟಿದ್ದೇನೆ, ಪುನಃ ಅಲಸಂಡೆ ಆಗ್ತಾ ಉಂಟು. ದೊಡ್ಡ ಒಳ್ಳೆಯ ಅಲಸಂಡೆ. ಒಂದು ವಾರಕ್ಕೆ ಸಾಮಾನ್ಯ ಒಂದು 15ರಿಂದ 20, 25, 30 ಅಲಸಂಡೆ ಸಿಗ್ತದೆ. ನಮಗೆ ಬೇಕಾದಷ್ಟು ಆಗ್ತದೆ. ಮತ್ತು ನಮ್ಮ ಸ್ನೇಹಿತರಿಗೆ ಕೂಡ ಇದನ್ನು ಒಂದಷ್ಟು ಅಲಸಂಡೆ ಎಲ್ಲ ಬಂದವರಿಗೆ ಅಲಸಂಡೆ ಕೊಟ್ಟು ಬಿಡ್ತೇನೆ.
ಆಗ್ತದಾ?
ಹೈಬ್ರಿಡ್ ಅಂತ ಹೇಳಿದ್ರೆ ಒಂದು ಅದಕ್ಕೆ ರೋಗ ಜಾಸ್ತಿ, ಇದಕ್ಕೆ ರೋಗ ಇಲ್ಲವೇ ಇಲ್ಲ. ಇದಕ್ಕೆ ನಾನು ಕಳೆದ ವರ್ಷ ಇದಕ್ಕೆ ಯಾವುದೇ ಸ್ಪ್ರೇ ಮಾಡೋದಿಲ್ಲ, ಯಾವುದೇ ಪೆಸ್ಟಿಸೈಡ್ಸ್ ಯಾವುದನ್ನು ಸ್ಪ್ರೇ ಮಾಡೋದಿಲ್ಲ.
ಹೆಚ್ಚು ಅಂತ ಹೇಳಿದ್ರೆ ಬೂದಿಯನ್ನು ತಂದು ಸ್ವಲ್ಪ ಸ್ಪ್ರೇ ಮಾಡಿ ಬಿಡ್ತೇನೆ, ಬೂದಿಯನ್ನು ಹಾಕಿ ಬಿಡ್ತೇನೆ.
ಹೌದು.
ಮತ್ತೆ ಇದಕ್ಕೆ ವರ್ಮಿ ಕಂಪೋಸ್ಟ್ ಮಾತ್ರ ಹಾಕೋದು, ಮತ್ತೆ ನೀರು ಬಿಡುವಂಥದ್ದು, ಸಗಣಿ ಜೀವಾಮೃತ ಮಾಡಿ ಹಾಕ್ತೇನೆ. ಅದು ಬಿಟ್ರೆ ಮತ್ತೇನಿಲ್ಲ. ಇದು ವೈಲ್ಡ್ ಆಗಿ ಬೆಳೀತದೆ, ಬಹಳ ಎತ್ತರಕ್ಕೆ ಬೆಳೀತದೆ.
ಅಲ್ಲ.
ಮತ್ತು ಒಳ್ಳೆಯ ಇದರಲ್ಲಿದ್ದ ನೀವು ಒಂದು ಅಲಸಂಡೆ ನೋಡಿದ್ರೆ ನೋಡಿ, ಅಲಸಂಡೆ ಇಷ್ಟು ಚಂದ ಬರ್ತದೆ.
ಹೌದು ಹೌದು
ನಮ್ಗೆ ಮೀಟರ್ ಅಲಸಂಡೆ ಅಂತ ಹೇಳಿ ಬೇಕು ಅಂತ ಹೇಳಿಲ್ಲ, ನಮ್ಮ ಊರಿನ ಅಲಸಂಡೆ ಹಾಗೆ ನೋಡ್ಲಿಕ್ಕೆ.
ಹೌದು. ಹೌದು, ಮೀಟರ್ ಎಷ್ಟು ಉದ್ದ ಇದ್ರು ಕೂಡ ಅದನ್ನು ಸಾಂಬಾರ್ ಮಾಡ್ಬೇಕಾದ್ರೆ ಕಟ್ ಮಾಡ್ಲೇಬೇಕಲ್ಲ.
ಹೌದು ಹೌದು, ಕಟ್ ಮಾಡ್ಲೇಬೇಕು.
ಮೀಟರ್ ಇಟ್ಕೊಂಡು ನೋಡಿ ಸ್ನೇಹಿತರೆ, ಇದರ ಬುಡ ನೋಡಿ, ನ್ಯಾಚುರಲ್ ಆಗಿ ನಡೀತಿರುವಂಥದ್ದು.
ಹೌದು,
ಇದರಲ್ಲಿ ಸಾರಜನಕ ಸ್ಟೋರೇಜ್ ಆಗಿರುವಂಥದ್ದು ನಿಮಗೆ ಕಾಣಬಹುದು. ಸಣ್ಣ ಸಣ್ಣ ಗೆಡ್ಡೆಗಳ ಟೈಪಲ್ಲಿ ಇದೆ ಎಲ್ಲ. ಇದು ಸಾರಜನಕವನ್ನು ಸ್ಟೋರೇಜ್ ಮಾಡ್ತದೆ. ಇದು ಬೇರೆ ಗಿಡಗಳ ಬೇರುಗಳಿಗೆ ಕೂಡ ಅದನ್ನು ಹೆಲ್ಪ್ ಮಾಡ್ತದೆ. ಅದರ ಬಗ್ಗೆ ಇನ್ನೊಂದು ವಿಡಿಯೋ ನಾನು ತಿಳಿಸ್ತೇನೆ ಸಾರಜನಕದ ಬಗ್ಗೆ.
ನನ್ನ ಮನೆ ಕಟ್ಟುವಾಗ ಇದು ಬಹಳ ತಗ್ಗಿನಲ್ಲಿತ್ತು. ಸೊ ಕಾಂಪೌಂಡ್ ವಾಲ್ ಎಲ್ಲ ಮಾಡಿ ಇದನ್ನು ಎತ್ತರಕ್ಕೆ ತರಲಿಕ್ಕೆ ಮಾರ್ಗದ ಬದಿಯ ಮಣ್ಣನ್ನೆಲ್ಲ ತಂದು ಅನ್ಲೋಡ್ ಮಾಡಿತ್ತು. ಈಗೇನಾಗಿದೆ ಅಂತ ಹೇಳಿದ್ರೆ ಮಣ್ಣು ಏನೂ ಗುಣಮಟ್ಟ ಒಳ್ಳೆಯದಿಲ್ಲ, ಅದರಲ್ಲಿ ಒಳ್ಳೆಯ ಗಿಡಗಳು ಬರ್ತಾ ಇರಲಿಲ್ಲ. ಅದಕ್ಕೆ ನಾನೇನ್ ಮಾಡಿದೆ, ವರ್ಮಿ ಕಂಪೋಸ್ಟ್ ತಂದು ಹಾಕಿದೆ, ಜೀವಾಮೃತ ಹಾಕ್ತಾ ಇದ್ದೇನೆ, ಒಂದಷ್ಟು ಸೊಪ್ಪುಗಳನ್ನು ತಂದು ಹಾಕ್ತಾ ಇದ್ದೇನೆ. ಹಾಗಾಗಿ ಅಲ್ಲಲ್ಲಿ ಒಂದೊಂದು ಎರೆಹುಳು ಕೂಡ ಈಗ ಕಾಣ್ತಾ ಇದೆ. ಬಹಳ ಖುಷಿ ಅಂತ ಹೇಳಿದ್ರೆ ಬರಡಾದ ಮಣ್ಣಿನಲ್ಲಿ ಎರೆಹುಳು ಕಾಣ್ತಾ ಉಂಟು, ಸಣ್ಣ ಸಣ್ಣ ಎರೆಹುಳು ಕಾಣ್ತಾ ಉಂಟು.
ಹಾ ಹಾ ಹಾ
ಬಹುಶಃ ಅದು ನಾನು ವರ್ಮಿ ಕಂಪೋಸ್ಟ್ ಹಾಕಿದ್ರಿಂದ ಅದು ಬಂದಿರಬಹುದಾ ಏನು.
ಅದರಲ್ಲಿ ಮರಿಗಳಿರ್ತದೆ. ಮರಿ ಮರಿ ಅಂದ್ರೆ ಸಣ್ಣದಾಗಿರುವಂತ ಅದರದ್ದು ಅದು ಹಾಗೆ ಫಾರ್ಮೇಶನ್ ಆಗ್ತದೆ ಅದು
ಹೌದು, ಸಣ್ಣ ಬಹುಶಃ ಆದ್ರಿಂದಾಗಿ ಮಣ್ಣಿನ ಗುಣಮಟ್ಟ ಜಾಸ್ತಿ ಆದ್ರಿಂದ ಕಳೆದ ಸಲಕ್ಕಿಂತ ಈ ಸಲ ಇದು ಒಳ್ಳೇದಾಗಿದೆ.
ಅಲ್ವಾ?
ಗಿಡ ಕೂಡ ಬಹಳ ಬೇಗನೆ ಬೆಳೆದಿದೆ ಮತ್ತು ಒಳ್ಳೆಯ ಅಲಸಂಡೆ ಕೂಡ ಆಗ್ತಾ ಉಂಟು.
ಹಾ
ನನ್ನ ಲೆಕ್ಕದಲ್ಲಿ ಒಂದು 6 ತಿಂಗಳ ಮಟ್ಟಿಗೆ ವಾರಕ್ಕೆ ಒಮ್ಮೆ ಪದಾರ್ಥ ಮಾಡ್ಬೋದು. ನನಗೆ ಬೆಳ್ತಂಗಡಿ ಸಂತೆಗೆ ಹೋಗಿದ್ದೆ ತರಕಾರಿ ತಗೊಳ್ಳುವ ಅಂತ.
ಹಾ ಹಾ
ತರಕಾರಿ ತಗೊಳ್ಳಿಕ್ಕೆ ಹೋಗುವಾಗ ಬದನೆಲ್ಲ ತಗೊಂಡೆ. ಹೊರಗೆ ಬರುವಾಗ ಅಲ್ಲಿ ಗಿಡ ಬರ್ತಾ ಇತ್ತು. ಸೊ ಆ ಗಿಡವನ್ನು ತಂದು ನೆಟ್ಟೆ. ಇದು ಇಷ್ಟು ಚಂದ ಗಿಡ ಬಂತು.
ಹಾ
ಎಷ್ಟು ಚಂದ ಗಿಡ ಬಂತು ಅಂತ ಹೇಳಿದ್ರೆ,
ಹಾ
ಕಳೆದ ವಾರ ನಾನು ಸುಮಾರು 10-15 ಬದನೆ ಕೊಯ್ದಿದ್ದೆ. ನೋಡಿ ಈಗ ಎಷ್ಟು ಬದನೆ ಇದೆ ನೋಡಿ, ಎಷ್ಟು ದೊಡ್ಡ ಗಾತ್ರದ ಬದನೆ ಬಂದಿದೆ.
ಹಾ ಹಾ
ಮತ್ತು ಸ್ವಲ್ಪ ಸಣ್ಣದು ಕೂಡ ಆಗಿದೆ, ಅದನ್ನು ಕೊಯ್ದಿದ್ದೇನೆ ಎಣ್ಗಾಯಿ ಮಾಡುವಂತ. ಪುನಃ ಗೊಂಚಲು ಗೊಂಚಲು ಗೊಂಚಲಾಗಿ ಬಂದಿದೆ, ಎಲ್ಲ ಗೊಂಚಲು ಗೊಂಚಲಾಗಿ ಬಂದಿದೆ ನೋಡಿ.
ಹಾ ಇಲ್ಲಿ ಬಂದಿದೆ ಅಲ್ಲ?
ನೋಡಿ, ಹೌದು ಬಂದಿದೆ, ಬಂದಿದೆ, ಎಲ್ಲದರಲ್ಲೂ ಇದೆ, ಎಲ್ಲದರಲ್ಲೂ ಇದೆ ನೋಡಿ.
ಎಲ್ಲದರಲ್ಲೂ ಇದೆ ಇಲ್ಲಿ, ಲೈನಲ್ಲಿ ಇದೆ.
ಇದರ ಬುಡಕ್ಕೆ ನಾನು ನಿಮ್ಮ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ, ಅದರ ಗಿಡದಲ್ಲಿರುವ ಬುಡದಲ್ಲಿರುವ ಮೊದಲೆಲ್ಲ ಅದರ ಹುಲ್ಲೆಲ್ಲ ತೆಗೀತಾ ಇದ್ದೆ.
ಹಾ ಹಾ ಹಾ
ಆ ನಿಮ್ಮ ಯೂಟ್ಯೂಬರ್ ನೋಡಿದ ನಂತರ ಇದೆಲ್ಲ ತೆಗಿಬಾರ್ದು, ಅದರ ನ್ಯಾಚುರಲ್ ಆಗಿರ್ಲಿ, ಅದಕ್ಕೆ ಬೇಕಾಗುವಂಥದ್ದು ಹೊಂದಾಣಿಕೆ ಇರ್ತದೆ ಅಂತ ಹೇಳುವುದನ್ನ ಕೇಳಿ ಬಿಟ್ಟು ಬಿಟ್ಟೆ.
ಹ್ಮ್ ಹಾ ಹಾ
ಇನ್ನು ಇದರಲ್ಲಿ ಕೂಡ ಒಂದು ಸ್ವಲ್ಪ ಒಳ್ಳೆಯ ಕ್ವಾಲಿಟಿಯನ್ನು ನೋಡಿ ಅದನ್ನು ಹಣ್ಣಾಗ್ಲಿಕ್ಕೆ ಬಿಡುವುದು ಅಂತ ಬಿಟ್ಟಿದ್ದೇನೆ.
ಹಾ ಹಾ
ಸೊ ಅದನ್ನೇ ಒಣಗಿಸಿಟ್ಟು ಅದರ ಬೀಜ ಮಾಡಿ ಪುನಃ, ಯಾಕಂದ್ರೆ ಪುನಃ ಸಂತೆಗೆ ಹೋಗುವುದು, ಯಾಕಂದ್ರೆ ಒಳ್ಳೆ ಗುಣಮಟ್ಟ.
ಹ್ಮ್
ಇದಕ್ಕೇನು ಮಾಡಿದ್ದೇನೆ, ಯಾವುದೇ ಇದು ಫರ್ಟಿಲೈಸರ್ ಹಾಕ್ಲಿಲ್ಲ, ಪೆಸ್ಟಿಸೈಡ್ ಹಾಕ್ಲಿಲ್ಲ, ವರ್ಮಿ ಕಂಪೋಸ್ಟ್ ಒಣಗಿದ ಸಗಣಿ ಹಾಕಿದ್ದೇನೆ, ಜೀವಾಮೃತ ಹಾಕ್ತಾ ಇದ್ದೇನೆ.
ಹಾ ಹ್ಮ್
ಬಹಳ ರುಚಿ ಉಂಟು, ಬಹಳ ರುಚಿಕರ ಉಂಟು.
ಹಾ ಹಾ ಹಾ
ಒಂದಷ್ಟು ಸ್ನೇಹಿತರಿಗೆ ಬಂದವರಿಗೆ ಕೊಡ್ತೇನೆ, ತಕೊಂಡೋಗಿ ನನ್ನ ರಿಲೇಟಿವ್ಸಿಗೆ ಕೊಡ್ತೇನೆ.
ಹಾ ಹಾ.
ಇಲ್ಲಿ ನಿಮಗೆ ಕಾಣಬಹುದು. ಇದೇನು ಬದನೆ ಅಂತ ಹೇಳಿ ನಿಮ್ಮ ಊರಲ್ಲಿ ಎಲ್ಲ ಕಡೆ ಇರ್ತದೆ ಸರ್. ಇದಕ್ಕೆ ಏನು ಹೆಸರು?
ತುಳುವಿನಲ್ಲಿ ಕಲ್ಯಾಟೆ ಅಂತ ಹೇಳ್ತಾರೆ, ಕಾಡು ಬದನೆ ಅಂತ ಕೂಡ ಹೇಳ್ತಾರೆ.
ಹಾ
ಇದು ಸಾಂಬಾರು ಅಥವಾ ನಾವು ಪಲ್ಯದ ತರ ಮಾಡಿರ್ತೇವೆ, ಅದು ವಾರಗಟ್ಟಲೆ ಹಾಳಾಗೋದಿಲ್ಲ, ಏನಾಗೋದಿಲ್ಲ.
ಹಾ ಏನಾಗುದಿಲ್ಲ. ಹಾ
ವಾರಗಟ್ಟಲೆ ಅದು ಉಪ್ಪಿನಕಾಯಿ ಆಗಿ ಕೂಡ ತಿನ್ಲಿಕ್ಕೆ ಆಗುತ್ತೆ.
ಅದಕ್ಕೆ ಯಾವ ಗೊಬ್ಬರನೂ ಬೇಕಾಗಿಲ್ಲ,
ಎಂಥದ್ದು ಬೇಡ, ಅದಕ್ಕೆ ಖಾಲಿ ನೀರು ಮಾತ್ರ.
ಸಮೃದ್ಧವಾಗಿ ಬೆಳೀತದೆ ಅಲ್ಲ. ಇದನ್ನು ತಿನ್ಲಿಕ್ಕಾಗ್ತದೆ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಇದನ್ನು ನೋಡಿದ ಮೇಲೆ ಕೆಲವರು ನೋಡಬಹುದು ಅಲ್ಲ.
ಹೌದೌದು, ಭಾರಿ ಭಾರಿ ರುಚಿ ಆಗ್ತದೆ.
Correct correct. ನೋಡಿ ಸ್ನೇಹಿತರೆ, ಅವರು ತಿನ್ಲಿಕ್ಕೆ ಹೇಳಿದ್ರು ಅಂತ ಹೇಳಿ ಈ ರೀತಿ ಸಿಕ್ಕಿ ಸಿಕ್ಕಿದಂತ ತಿನ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಕೇಳ್ಕೊಳ್ಳಿ ಎಲ್ಲ ಕಡೆಯಲ್ಲಿ. ನೋಡಿ, ನೈಸ್ ಆಗಿರ್ತದೆ. ಇದಕ್ಕೆ ಕಲ್ಲಿ ಆಟ ಅಂತ ಹೇಳೋದು. ಇದೆಲ್ಲ ಕಡೆಯಲ್ಲಿ ಇರ್ತದೆ ಅಲ್ಲ ಸರ್?
ಎಲ್ಲ ಕಡೆಯಲ್ಲಿ ಇರ್ತದೆ, ತೋಟದ ಬದಿಗಳಲ್ಲಿ ಇರ್ತದೆ, ತೋಟದಲ್ಲಿ ಇರ್ತದೆ.
ನೋಡಿ, ಒಂದು ಗಿಡದಲ್ಲಿ ನೋಡಿ, ಯಾವುದೇ ಗೊಬ್ಬರ ಬೇಕಾಗಿಲ್ಲ, ಇದು ಕಳೆ ಗಿಡದ ಟೈಪಲ್ಲಿ ಬೆಳೆಯುವಂಥದ್ದು, ಬದನೆ ವೆರೈಟಿಗೆ ಸೇರಿರುವಂಥದ್ದು.
ಯಾವ ಬಸಳೆ ಎಲೆ ಬಹಳ ಚಂದ ಉಂಟು ಅಂತ ಹೇಳಿದ್ರೆ ಅದಕ್ಕೆ ಪೆಸ್ಟಿಸೈಡ್ ಹಾಕಿದ್ದಾರೆ ಅಂತ ಲೆಕ್ಕ.
ಹಾ
ಸೊ ನಾನೇನ್ ಮಾಡಿದೆ, ಬೆಳ್ತಂಗಡಿ ಸಂತೆಗೆ ಹೋದಾಗ ಏನು ಬಸಳೆ ತಂದೆ, ಅದೇ ಬಸಳೆ ಗಿಡ ಬಸಳೆಯನ್ನೇ ಒಂದು ನೆಟ್ಟೆ, ಒಂದು ಸಣ್ಣ ಪಾಟಲ್ಲಿ ನೆಟ್ಟೆ, ಅದು ಆಯ್ತು, ಓ ಆಗ್ತದೆ ಅಂತ ಹೇಳಿ ಅದನ್ನು ಈಗ ನಾನು ಗ್ರೋ ಬ್ಯಾಗಲ್ಲಿ ಹಾಕಿ ನೆಟ್ಟಿದ್ದೆ ನೋಡಿ, ಗ್ರೋ ಬ್ಯಾಗಲ್ಲಿ.
ಹಾ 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 ಹಾ
ಇದರ ಅಡ್ವಾಂಟೇಜ್ ಏನಂದ್ರೆ, ಇದಕ್ಕೆ ಹಾಕಿದ ಗೊಬ್ಬರ ಬೇರೆ ಯಾವುದಕ್ಕೂ ಹೋಗುವುದಿಲ್ಲ ಮತ್ತು ಒಳ್ಳೇದಾಗ್ತದೆ.
ಹಾ ಹಾ ಹಾ
ನನ್ನ ಸ್ನೇಹಿತ, ನನಗೆ ಮಾತ್ರ ಅಲ್ಲ ಸ್ನೇಹಿತರಿಗೆ ಕೂಡ, ನಾವು ಒಮ್ಮೆ ಬಸಳೆ ಪದಾರ್ಥ ಮಾಡಿದ್ರೆ 2-3 ದಿನಕ್ಕೆ ಸಾಕಾಗ್ತದೆ.
ಹಾ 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 ಹಾ
ಹಾಗಾಗಿ ಬಹಳ ಖುಷಿ ಅಂದ್ರೆ ನಾವೇ ಬೆಳೆದದ್ದು ನಾವೇ ಮನೆಯ ಕೈ ತೋಟದಿಂದ ನಮ್ಮ ಮನೆಗೆ ಕಿಚನಿಗೆ ಹೋಗ್ತದೆ.
ಹೌದು.
ನಾನೊಂದು ಕಡೆ ಹೋದಾಗ ನನ್ನ ಅತ್ತಿಗೆ ಮನೆಯಲ್ಲಿ ಇದೊಂದು ತೊಂಡೆ, ವಿಶೇಷ ತೊಂಡೆ, ಸಾಮಾನ್ಯವಾಗಿ ಅಂಗಡಿಯಲ್ಲಿ ಸಿಕ್ಕುವಂಥದ್ದು ವಿಶೇಷ ದೊಡ್ಡ ತೊಂಡೆ, ರೌಂಡ್ ಆಗಿದೆ, ದಷ್ಟಪುಷ್ಟವಾಗಿತ್ತು, ಬಹಳ ಖುಷಿ ಆಯಿತು.
ಹಾ ಹ್ಮ್ ಹಾ ಹೌದು.
ಅವರೇ ನನಗೊಂದು ಗಿಡ ಕೊಟ್ಟರು, ನನ್ನ ಅಣ್ಣನ ಹೆಂಡತಿ.
ಹಾ
ಅದನ್ನು ತಂದು ನೆಟ್ಟೆ. ನೆಡುವಾಗ ಹೇಗೆ ನೆಡುವುದು, ಇಲ್ಲಿ ನಮ್ಮ ಪೇಟೆಯಲ್ಲಿ ಇದಕ್ಕೆ ಬೇಕಾಗುವ ಸಲಕರಣೆಗಳಿಲ್ಲಲ್ಲ ಅಂತ. ಆಗ ಈ PVC ಪೈಪನ್ನು ಹಾಕಿ, PVC pipe ಹಾಕಿದೆ.
ಹಾ
ಇದರ ಕೆಳಗಡೆ ಒಂದು ಕಬ್ಬಿಣದ ಸಲಾಕೆ ಹಾಕಿದ್ದೇನೆ, ಅದಕ್ಕೆ PVC pipe fix ಮಾಡಿ ಈಗ ಒಂದು ಆರ್ಡಿನರಿ ನೆಟ್ ಹಾಕಿಬಿಟ್ಟೆ.
ಹಾ ಹಾ
ಇದರಲ್ಲಿ ಸಾಧಾರಣ ಒಂದು ವಾರಕ್ಕೆ ಒಂದು 40-50 ತೊಂಡೆಕಾಯಿ ಆರಾಮದಲ್ಲಿ ಸಿಕ್ತು.
ಹಾ
ಈ ವರ್ಷ ಏನಾಯ್ತು ಅಂತ ಹೇಳಿದ್ರೆ, ಒಳ್ಳೆಯ ವೆರೈಟಿ ಇನ್ನೊಂದು ನನಗೆ ಸಿಕ್ಕಿತ್ತು, ಬಹಳ ಚೀಪ್ ಅಂಡ್ ಬೆಸ್ಟ್.
ಹಾ
ಇದನ್ನು ಆಚೆ ಈಚೆ ಬೇಕಾದ್ರೆ ತಗೊಂಡು ಹೋಗ್ಬೋದು, ಆ ರೀತಿ ಮಾಡಿದ್ದೇವೆ.
ಹಾ ಇದಕ್ಕೆ ಗುಂಡಿಯೂ ತೆಗಿಲಿಲ್ಲ, ಎಲ್ಲ ಪರ್ಮನೆಂಟ್ ಅಲ್ಲ, ಟೆಂಪರರಿ.
ಗುಂಡಿ ತೆಗಿಲಿಲ್ಲ, ಗುಂಡಿ ತೆಗಿಲಿಲ್ಲ. ಹೌದು, ಟೆಂಪರರಿ.
ಹಾ
ಇನ್ನು ಬೇಕಾದ್ರೆ ಇನ್ನು ಆಚೆ ತಗೊಂಡು ಹೋಗ್ಬೋದು.
ಹಾ ನಿಮ್ಗೆ ಎಲ್ಲಿ ಬೇಕಾದ್ರೆ ಶಿಫ್ಟ್ ಮಾಡ್ಬೋದು ಅದು.
ಮತ್ತೆ ಈ ನೆಟ್ ಎಲ್ಲಿ ಬೇಕಾದ್ರೆ ಶಿಫ್ಟ್ ಮಾಡ್ಬೋದು.
ಹಾ, ಶಿಫ್ಟ್ ಮಾಡುವಂತ ಒಂದು ಇದು ಅಲ್ಲ,
ಇದು ಶಿಫ್ಟ್ ಮಾಡುವಂತ ಒಂದು ಮಾಡಿದ್ದೇನೆ.
ದೊಂಪ.
ಈ ರೀತಿಯ ದೊಂಪ ಮಾಡಿದ್ದೇನೆ, ಸ್ವಲ್ಪ ಎತ್ತರದಲ್ಲಿ ಮಾಡಿದ್ದೇನೆ.
ಹಾ
ನಾನು ಸ್ವಲ್ಪ ಗಿಡ್ಡ ಇದ್ದೇನೆ, ಆದ್ರೂ ಕೂಡ
<laughs> ಹೌದು, ಇದು ಬಳ್ಳಿ ಬಂದಾಗ ಇದಕ್ಕೆ ಸ್ವಲ್ಪ ಸಪೋರ್ಟ್ ಬೇಕಾಗ್ಬೋದು, ಇನ್ನು ಜಗ್ತದೆ ಇದು.
ಹೌದು, ಇನ್ನು ಜಗ್ತದೆ ಜಗ್ತದೆ.
ಹೌದು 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 ಹೌದು.
ಹಾಗೆ ನೋಡಿ ಅಲ್ಲೊಂದು ಹಾಕಿದ್ದೇನೆ.
ಹಾ, ನಾಲ್ಕು ಮೂಲೆಯಲ್ಲಿ ಹಾಕಿದಿರಿ ನೋಡಿ ಸ್ನೇಹಿತರೆ.
ಹಾಗೆ ಹೌದು,
ಒಂದು ಇಲ್ಲಿದೆ ನೋಡಿ, ಇಲ್ಲಿ ಬಂದಿದೆ. ಇನ್ನೊಂದು ಈ ಮೂಲೆಯಲ್ಲಿ ಹಾಕಿದ್ದಾರೆ, ಇನ್ನೊಂದು ಈ ಮೂಲೆಯಲ್ಲಿ ಹಾಕಿದ್ದಾರೆ. ಈ ಮೂಲೆಯಲ್ಲಿ ಒಂದು ಬೇರೆ ಬಳ್ಳಿ ಇದೆ ಅಲ್ಲ ಸರ್, ಏನಿದು?
ಅದು ಫ್ಯಾಷನ್ ಫ್ರೂಟ್.
ಇದು ಚಪ್ಪಲಿ ಇದರಲ್ಲಿ ಬೆಳೆದದ ಹೇಗಿದು <laughs> ಅಲ್ಲ?
ಅಲ್ಲಲ್ಲ, ಚಪ್ಪಲಿ ದೃಷ್ಟಿ ಬೀಳುದು ಬೇಡ ಅಂತ ಹೇಳಿ ಅದಕ್ಕೊಂದು ಚಪ್ಪಲಿ ಕಟ್ಟಿ ಬಿಟ್ಟದ್ದು. ಹೌದು ಹೌದು.
ಇದು ಸುಮಾರೊಂದು 30-40 ವರ್ಷಗಳ ಕಾಲ ವ್ಯಾವಹಾರಿಕ ಜ್ಞಾನ, ಎಕನಾಮಿಕ್ಸ್ ಅನ್ನು ನೀವು ಪಾಠ ಮಾಡ್ತಿದ್ದವರು.
ಹೌದು.
ಎಲ್ಲ ಲೆಕ್ಕಾಚಾರದ ಮೇಲೆ ನಡೆಯುದು. ಆದ್ರೆ ಇದೇನ್ ಲೆಕ್ಕಾಚಾರ ಅಂತ ಹೇಳಿ?
ನೋಡಿ, ನನ್ನ ಮನೆಗೆ ಬಂದವರೆಲ್ಲ ನೋಡಿ, ಈ ಚಪ್ಪರ ನೋಡಿ, ಈ ತೊಂಡೆ ನೋಡಿ ಹೇಳ್ತಾರೆ, ಏ ನೆಕ್ ದೃಷ್ಟಿ ಬೂರು ಮಾರಾಯ ಅಂತ ಹೇಳ್ತಾರೆ, ಕೊಂಚ ಮುಟ್ಟು ಕಟ್ಟು ಅಂತ ಹೇಳ್ತಾರೆ.
ಹಾ ಹಾ
ಅವರಿಗೆ ಬೇಸರ ಆಗೋದು ಬೇಡ ಅಂತ ನಾನು ಅದನ್ನ ಕಟ್ಟುವಂಥದ್ದು.
ಹಾ ಹಾ ಹಾ
ಮತ್ತು ನಮಗೂ ಒಂದು ರೀತಿ ನಂಬಿಕೆ, ಇದು ಏನಾದ್ರೂ ಗಿಡ ಸತ್ತರೆ ಅಥವಾ ಏನಾದ್ರೂ ತೊಂದರೆ ಆದ್ರೆ ದೃಷ್ಟಿ ಬಿದ್ದು ಆದದ್ದಲ್ಲ, ಯಾಕಂದ್ರೆ ದೃಷ್ಟಿಗೊಂದು ಬೊಟ್ಟು ಇಟ್ಟಿದ್ದೇನಲ್ಲ, ಅದಕ್ಕೆ ಬೇರೆ ಕಾರಣವನ್ನು ನೋಡ್ತೇನೆ.
ಹಾ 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 ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಜನರ ನಂಬಿಕೆ ಅನ್ನೋದು ಮುಖ್ಯ ಅಲ್ಲ.
ಇಲ್ಲದಿದ್ರೆ ಹೌದು, ಇಲ್ಲದಿದ್ರೆ ಜನ ಏನ್ ಮಾಡ್ತಾರೆ, ಏನಂತ ಗಿಡ ಸತ್ತುಕೊಳ್ಳ ದೃಷ್ಟಿ ಬಿತ್ತು ಅಂತ ಹೇಳ್ತಾರೆ. ಇಲ್ಲ, ದೃಷ್ಟಿ ಬೀಳ್ಲಿಕ್ಕಿಲ್ಲ, ಬೇರೆ ಕಾರಣ ಹುಡುಕ್ತೇನೆ.
ಹೌದು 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 ಹೌದು, Correct correct correct.
ಇದು ಡಾರ್ಫ್ ವೆರೈಟಿ ಅಡಿಕೆ.
ಹಾ
ಯಾಕಂದ್ರೆ ನನ್ನ ಮನೆ ಅಡಿಕೆ ಬೆಳೆಗಾರರದ್ದೇ ಮನೆ, ಹಾಗಾಗಿ ಒಂದು ಅಡಿಕೆ ಗಿಡ ಇರಲಿ, ಅದರೊಟ್ಟಿಗೆ ವೀಳ್ಯದೆಲೆ ಕೂಡ ಹಾಕಿದ್ದೇನೆ, ಅದು ಹಣ್ಣಾದಾಗ ತಿನ್ಲಿಕ್ಕೆ ಆಗ್ತದೆ ಒಂದು ಕಾರಣಕ್ಕಾಗಿ.
ಹಾ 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 ಅಲ್ಲ. ಹ್ಮ್
ನಾನು ಒಬ್ಬರಿಗೆ ನನ್ನ ಆಗ ಕಪ್ಪು ಸೇವು ತೋರಿಸಿದಲ್ಲ, ಕರ್ರೆ ಸೇವು ತೋರಿಸಿದಲ್ಲ, ಅವರಿಗೆ ಕೊಟ್ಟೆ ನನ್ನಲ್ಲಿ ಆದದ್ದನ್ನು.
ಹೌದು. ಹ್ಮ್
ಅವ್ರು ಹೇಳಿದ್ರು, ನನ್ನ ಹತ್ರ ಕೂಡ ಉಂಟು ಬಾರೆ, ಬೇರೆ ವೆರೈಟಿ ಉಂಟು, ಅದು ತೋರಿಸುವುದಿಲ್ಲ ಅಂತ.
ಹಾ
ಹಾಗೆ ಅವರು ಈ ವೆರೈಟಿಯನ್ನು ನನಗೆ ಕೊಟ್ಟರು, ಈ ವೆರೈಟಿ ಕೊಟ್ಟರು.
ಹಾ ಹಾ
ಇದನ್ನು ಸ್ವಲ್ಪ ಮಲ್ಟಿಪ್ಲೈ ಆಗಲಿ ಅನ್ನೋ ಕಾರಣಕ್ಕಾಗಿ ಹೀಗೆ ಗ್ರೋ ಬ್ಯಾಗ್ ಅಲ್ಲಿ ಹಾಕಿದ್ದೇನೆ, ಬಹಳ ಚಂದ ಬಂತು.
ಹಾ
ಇದನ್ನು ನೋಡಿ ಇನ್ನೊಬ್ಬರು ಈ ವೆರೈಟಿಯನ್ನು ತಂದು ಕೊಟ್ಟರು.
ಹೋ ಹೋ ಹೋ
ಹಾಗಾಗಿ ನನ್ನದೇನು ಅಂತ ಹೇಳಿದ್ರೆ, ನಾನು ಬೆಳೆದ ಏನು ಗಿಡಗಳಿವೆ, ಯಾರೋ ಒಬ್ಬರಿಗೆ ಕೊಡ್ತೇನೆ, ಅವ್ರು ನನಗೆ ಬದಲಿಯಾಗಿ ಕೊಡ್ತಾರೆ.
ಹ್ಮ್ ಹಾ ಅಲ್ಲ.
ಹಾಗಾಗಿ ಇದೆಲ್ಲ ದುಡ್ಡು ಕೊಟ್ಟು ತಂದದ್ದಲ್ಲ. ಹರಿವೆ ಅಂದ್ರೆ ಭಾರಿ ಇಷ್ಟ.
ಹಾ
ಹಾಗಾಗಿ ಏನ್ ಮಾಡಿದೆ ಅಂತ ಹೇಳಿದ್ರೆ, ಹರಿವೆಯ ಗಿಡ ತಂದಾಗ ಅದರಲ್ಲಿ ಬೀಜಗಳಿರ್ತದಲ್ಲ, ಅದನ್ನು ತಂದು ಕಳೆದ ಸಲ ಹಾಕಿದ್ವಿ.
ಹಾ ಹಾ ಹಾ
ಒಂದಷ್ಟು ಹರಿವೆ ಆಯ್ತು, ಅದರ ಬೀಜವನ್ನು ಸ್ಟೋರ್ ಮಾಡಿ ಇಟ್ವಿ. ಈ ಸಲ ಪುನಃ ಈ ರೀತಿ ಗ್ರೋ ಬ್ಯಾಗ್ಗಳಲ್ಲಿ, ಪಾಟ್ಗಳಲ್ಲಿ ಹಾಕಿದ್ದೇವೆ.
ಬಿಳಿ ಅರಿವೆ ಇದು.
ಇದು ಬಿಳಿ ಹರಿವೆ, ಬಿಳಿ ಹರಿವೆ ನೋಡ್ಲಿಕ್ಕೆ ಬಹಳ ಚಂದ ಇರ್ತದೆ.
ಹಾ ಹಾ ಹೌದು.
ಹಾಗಾಗಿ ಒಂದ್ ರೀತಿ
ಇದು ನಮ್ದು ದಕ್ಷಿಣ ಕನ್ನಡ ಜಿಲ್ಲೆದ್ದು ಒರಿಜಿನಲ್ ವೆರೈಟಿ ಇದು.
ಹಾ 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 ಹಾ
ನಾನು ನೋಡಿದ ಪ್ರಕಾರ ನಮ್ಮ ಕರಾವಳಿಯಲ್ಲಿ ಮಾತ್ರ ಇರುವುದು ಇದು. ಅಂದ್ರೆ ಉತ್ತರ ಕನ್ನಡದಿಂದ ಇದು ಕಾಸರಗೋಡುವರೆಗೆ ಇದನ್ನು ಹೆಚ್ಚಾಗಿ ಬೆಳೀತಾರೆ.
ಹಾ
ನೀವು ಸಿಟಿಯಲ್ಲಿ ಇದು ನೋಡಿ, ಘಟ್ಟದಿಂದ ಬರುವುದು ಯಾವುದು ಕೂಡ ಇದು ಬರುವುದಿಲ್ಲ.
ಯಾವುದು ಬರುವುದಿಲ್ಲ.
ಒಂದು ಹಸಿರು ಮತ್ತೊಂದು ಕೆಂಪು.
ಬಾಸುಮತಿದ್ದು ರೈಸ್ ಮಾಡ್ಲಿಕ್ಕೆ ಬಾರಿ, ಅನ್ನ ಮಾಡ್ಲಿಕ್ಕೆ ಬಾರಿ ಖುಷಿ ಅಲ್ಲ, ಬಾರಿ ಕಾಸ್ಟ್ಲಿ.
ಹೌದು.
ಅದರ ಬದಲಿಗೆ ಬೆಳ್ತಿಗೆ ಅಕ್ಕಿಯನ್ನೇ ಮಾಡಿ ಅದಕ್ಕೆ ಈ ಎಲೆಯ ಚೂರನ್ನ ಕಟ್ ಮಾಡಿ ಅದಕ್ಕೆ ಹಾಕಿದ್ರೆ ಅದೇ ಪರಿಮಳ ಬರುತ್ತೆ, ಬಾಸುಮತಿಯ ಪರಿಮಳ ಬರುತ್ತೆ.
ಹಾ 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 ಹಾ
ನಮ್ಮ ಊರಿನಲ್ಲಿ ಜಾತ್ರೆ ಎಲ್ಲ ಆಗ್ತದೆ.
ಹಾ
ಜಾತ್ರೆ ಆಗುವಾಗ ಏನ್ ಮಾಡ್ತೇವೆ ಅಂದ್ರೆ ಅನ್ನದ ಪಾಯಸ ಮಾಡ್ತೇವೆ.
ಹಾ
ಅನ್ನದ ಪಾಯಸ ಮಾಡುವಾಗ ಅದಕ್ಕೆ ಈ ಎಲೆಗಳನ್ನ ಕಟ್ ಮಾಡಿ ತಗೊಂಡೋಗಿ ಅದಕ್ಕೆ ಹಾಕಿ ಬಿಡ್ತೇವೆ.
ಹಾ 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 ಹಾ
ಇದು ಆಕ್ಚುಲಿ ಇಲ್ಲಿ ನಾನು ಅಲಂಕಾರಿಕವಾಗಿ ಇಟ್ಟಿದ್ದೇನೆ, ಬಹಳ ಚಂದ ಬಂದಿದೆ.
ಹಾ ಉಪಯೋಗ ಆಗೋದು.
ಬಟ್ ಅದು ಉಪಯೋಗ. ಜೀರಿಗೆ ಮೆಣಸು ಭಾರಿ ತಂಪು ಅಂತ ಹೇಳ್ತಾರೆ.
ಹಾ
ಹಾಗೆ ಈ ಜೀರಿಗೆ ಮೆಣಸಿನಲ್ಲಿ ಕೂಡ 3 ವೆರೈಟಿ ಉಂಟು ನನ್ನ ಹತ್ರ. ಒಂದು ಬಿಳಿ ಉಂಟು, ಮತ್ತೊಂದು ಇನ್ನೂ ಸಣ್ಣದುಂಟು ಜೀರಿಗೆ ಮೆಣಸು.
ಹಾ ಹಾ
ಇದನ್ನ ಏನ್ ಮಾಡ್ತೇನೆ ಅಂದ್ರೆ ಹಣ್ಣಾದ ಕೂಡಲೇ ಅದನ್ನು ಒಣಗಲಿಕ್ಕೆ ಹಾಕಿ ಅದರ ಹುಡಿ ಮಾಡಿ ಇಡ್ತೇವೆ.
ಹ್ಮ್ ಹ್ಮ್
ಉಪ್ಪಿನಕಾಯಿಗೆಲ್ಲ ಹಾಕ್ತೇವೆ.
ಉಪ್ಪಿನಕಾಯಿ ಹಾಕಿ.
ಉಪ್ಪಿನಕಾಯಿ ಬಾರಿ ಆದ್ರೆ ಅದು ಒಂದು ತಂಪು ಮತ್ತು ಕಡಿಮೆ ಮೆಣಸು ಸಾಕು.
ಹ್ಮ್
ನೋಡಿ, ಇದರೊಟ್ಟಿಗೆ ಇನ್ನೊಂದು ಮೆಣಸಿನ ಗಿಡ ಉಂಟು ನೋಡಿ, ಖಾರ ಮೆಣಸು ನೋಡಿ, ತುಂಬಾ ಮೆಣಸಾಗ್ತದೆ. ನಾನು ಮೊನ್ನೆ ಒಮ್ಮೆ ಕೊಯ್ದು ಉಪ್ಪಿನಕಾಯಿಗೆಲ್ಲ ಹಾಕಿದ್ದೆ, ಕಡಿಮೆ ಉಂಟು, ಆದ್ರೂ ಒಂದರಲ್ಲಿ ಫುಲ್ ಇದೆ ನೋಡಿ.
ಸರ್ ಅವರ ಮನೆಯ ಸಂಪೂರ್ಣವಾಗಿರುವಂತಹ ಚಿತ್ರಣವನ್ನು ನಿಮಗೆ ತೋರಿಸಿದೆ. ಇನ್ನೊಂದಷ್ಟು ಗಿಡಗಳಿದೆ, ಬೇರೆ ಬೇರೆ ಸಂಗತಿಗಳಿದೆ ಸರ್ ಅಲ್ವಾ? ಎಲ್ಲವನ್ನು ಒಂದೇ ಸಲ ತೋರಿಸ್ಲಿಕ್ಕೆ ಆಗುದಿಲ್ಲ. ಮತ್ತೆ ಯೂಟ್ಯೂಬ್ ಅನ್ನುವಂಥದ್ದು ಒಂದು ಜಸ್ಟ್ ಮುನ್ನುಡಿ ಇದ್ದಾಗೆ, ಅಂದ್ರೆ ಯಾರಿಗೆ ಮನಸ್ಸಿದೆ ಅವರಿಗೊಂದು ಜಸ್ಟ್ ಒಂದು ದಿಕ್ಕು ತೋರಿಸುವಂಥದ್ದು. ನೆಕ್ಸ್ಟ್ ಅವರು ಸ್ಟಡಿ ಮಾಡಿ ಅದನ್ನು ಮಾಡಬೇಕು. ಅದಕ್ಕೋಸ್ಕರ ನೀವು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದೀರಿ. ಅದರೊಟ್ಟಿಗೆ ಈಗೊಂದು ನಾನು ಮೆಥಡ್ ಯೂಸ್ ಮಾಡ್ತಿದ್ದೇನೆ. ಏನಂತ ಹೇಳಿದ್ರೆ, ನನ್ನ ಹತ್ರ ಬೇರೆ ಬೇರೆ ಗಿಡಗಳಿದೆ, ವ್ಯಾಪಾರ ದೃಷ್ಟಿಯಿಂದ ಹೊರಗಡೆ ಒಂದಷ್ಟು ಜನರಿಗೆ ಮಾರಾಟವೂ ಕೂಡ ಮಾಡ್ತೇನೆ. ಆದ್ರೆ ಯಾರ್ಯಾರು ಈ ರೀತಿ ಇಂಟ್ರೆಸ್ಟ್ ಇದೆ ಅವರಿಗೆ ನನ್ನ ಹತ್ರ ಇರುವಂತಹ ಸ್ಪೆಷಲ್ ವೆರೈಟಿ ಗಿಡಗಳನ್ನು ನಾನು ಕೊಡ್ತೇನೆ ಸರ್. ಅಂದ್ರೆ ಸುಮಾರು ಇದರಲ್ಲಿ ಒಂದು 30 ಗಿಡಗಳಿದೆ. ಒಂದು ಉದ್ದ ಬದನೆ ಅಂತ ಹೇಳಿ, ಇನ್ನೊಂದು ಗುಳ್ಳ ಬದನೆ, ಇನ್ನೊಂದು ಪಿಂಕ್ ಉದ್ದದ ಬದನೆ, ಅದೇ ರೀತಿ ವೈಟ್ ಉದ್ದದ ಬದನೆ. ಈ ಪಿಂಕ್ ಮತ್ತು ವೈಟ್ ಅದು ಇಲ್ಲಿ ಸಿಗುದಿಲ್ಲ, ನಾನು ಡೆಲ್ಲಿಯಿಂದ ತರಿಸಿರುವಂತದ್ದು ಬೀಜ. ಅದನ್ನು ತುಂಬಾ ಇಂಟ್ರೆಸ್ಟ್ ಇರೋ ರೈತರಿಗೆ ಯಾಕೆ ಕೊಡೋದು ಅಂತ ಹೇಳಿದ್ರೆ, ಅವರು ಅದರಿಂದ ಬೀಜ ಮಾಡಿ ಇನ್ನೊಂದಷ್ಟು ಮನೆಗಳಿಗೆ ಹಂಚಬೇಕು ಅನ್ನುವಂಥದ್ದು. ಯಾವಾಗಲೂ ಆನ್ಲೈನ್ ಅಲ್ಲಿ, ಯಾವಾಗಲೂ ಮಾರ್ಕೆಟ್ ಅಲ್ಲಿ ಯಾರು ತಗೋಬಾರ್ದು, ನಾವು ನಾವೇ ಬೀಜಗಳನ್ನು ಮಾಡಬೇಕು. ಅದರೊಟ್ಟಿಗೆ ಬ್ಯಾಡಗಿ ಮೆಣಸಿನ ಬೀಜ ಇದೆ. ಅದೇ ರೀತಿಯಲ್ಲಿ ಬಂಗಾರಮ್ಮನ್ ಅಂತ ಹೇಳಿ ಒಟ್ಟು 5 ವೆರೈಟಿಯ ಗಿಡಗಳಿದೆ ಸರ್. ನೀವು ಇದನ್ನು ತುಂಬಾ ಚೆನ್ನಾಗಿ ಮಾಡ್ತೀರಿ ಅಂತ
ಧನ್ಯವಾದಗಳು, ಧನ್ಯವಾದಗಳು.
ಅನ್ಕೊಂಡಿದ್ದೀನಿ.
ಯಾಕಂದ್ರೆ ಹೆಚ್ಚು ಗಿಡ ಬೆಳೀಲಿಕ್ಕೆ ಇದು ಪ್ರೇರಣೆ ಒಂದು ರೀತಿ. ಹೌದು,
ಹೌದೌದು, ಕರೆಕ್ಟ್ ಕರೆಕ್ಟ್.
ಖಂಡಿತ ಇದಾದ ನಂತರ ನಿಮ್ಮ ಹತ್ರ ಪುನಃ ಬರ್ತೇವೆ ಸರ್, ಅದರದ್ದು ವಿಡಿಯೋ ಮಾಡಿ ಅದಾದ ನಂತರ.
ಹೌದೌದೌದೌದೌದು. ಇದು ಗೃಹ ಪ್ರವೇಶ ಬರ್ತಿದ್ರಿ ಧರ್ಮ ಅಂತ ಹೇಳಿ, ಏನ್ ಕತೆ ಇದು?
ಇದು 2 ವರ್ಷದ ಹಿಂದೆ ನನ್ನ ಮನೆ ಗೃಹ ಪ್ರವೇಶ ಆದ್ದು.
ಹಾ ಹಾ
2 ವರ್ಷದಲ್ಲಿ ನಾವು ನಮ್ಮ ಒಂಟಿತನ ನೀಗಿಸ್ಲಿಕ್ಕಾಗಿ, ಯಾಕಂದ್ರೆ ನನ್ನ ಮಗ ಪ್ರೊಫೆಷನಲ್, ಅವನು MBBS ಮಾಡಿ MS ಮಾಡ್ಲಿಕ್ಕೆ ಹೋಗಿದ್ದಾನೆ.
ಹಾ ಹಾ ಹಾ
ಹಾಗಾಗಿ ಇಲ್ಲಿ ನಾನು ನನ್ನ ಹೆಂಡತಿ ಇಬ್ಬರೇ ಇರೋದು.
ಹಾ
ಹಾಗಾಗಿ ನಮ್ಗೊಂಥರ ಒಂಟಿತನ ನೀಗಿಸ್ಲಿಕ್ಕೆ ಇದು ಬಹಳ ಒಳ್ಳೆಯ ಒಂದು ಹಾಬಿ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹಾ ಹಾ
ಅದರೊಟ್ಟಿಗೆ ನಮ್ಮ ಆರೋಗ್ಯ ಕೂಡ ವೃದ್ಧಿ ಆಗ್ತದೆ.
ಹಾ. ಸ್ನೇಹಿತರೆ, ಒಂದು ಇವರು ಮನೆಯವರಿದ್ದಾರೆ. ಇವ್ರದ್ದೊಂದು ನೆಕ್ಸ್ಟ್ ಒಂದು ವಿಡಿಯೋ ಬರುತ್ತೆ, ಒಂದು ತುಂಬಾ ಡಿಫ್ರೆಂಟ್ ಟೈಪ್ ಅಲ್ಲಿ. ತುಂಬಾ ಜನರು ಮಹಿಳೆಯರು ನಮ್ಗೆ ಕಮೆಂಟ್ ಮಾಡ್ತಾರೆ ಹೂವಿನ ಗಿಡಗಳ ಬಗ್ಗೆ ವಿಡಿಯೋ ಮಾಡಿ ಅಂತೇಳಿ. ಅದಕ್ಕೋಸ್ಕರ ಅವರ ಮನೆಯಲ್ಲಿರುವಂತಹ ಹೂವಿನ ಗಿಡಗಳ ಬಗ್ಗೆ, ಅದರ ಮಾಡುವಂತ ಚಟ್ಟಿಗಳ ಬಗ್ಗೆ, ಕಸದಿಂದ ರಸ ಮಾಡೋ ಸಿಸ್ಟಮ್ನ ಬಗ್ಗೆ ಇದರೆಲ್ಲ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಕೊಡ್ತೇನೆ ಸರ್. ಅದೇ ರೀತಿ ಸುಮಾರು 38 ವರ್ಷಗಳ ಕಾಲ ನೀವು ಪಾಠ ಮಾಡಿದಿರಿ ಮಕ್ಕಳಿಗೆ.
ಹೌದು,
ಪ್ರತಿ ದಿನ ದಿನಕ್ಕೆ 7-8 ಗಂಟೆ ನೀವು ಕಾಲೇಜ್ ಅವರಲ್ಲಿ ಇರ್ತಿದ್ರಿ. ಒಟ್ಟು ನಿಮ್ಮ ಇಡೀ ಜೀವನದಲ್ಲಿ ಎಷ್ಟು ಸಾವಿರ ಜನರಿಗೆ ನೀವು ಪಾಠ ಮಾಡಿರ್ಬೋದು ಸರ್? ಸ್ಟೂಡೆಂಟ್ಗಳು
ಸುಮಾರೊಂದು 3,000, 3,500 ಜನ ಮಕ್ಕಳಿಗೆ ನೇರವಾಗಿ ಪಾಠ ಮಾಡಿ.
3 ನೇರವಾಗಿ ಪಾಠ ಮಾಡಿದ್ರಿ. ಕೊನೆಯ ಅವಧಿಯಲ್ಲಿ ನೀವು ಪ್ರಿನ್ಸಿಪಲ್ ಆಗಿದ್ರಿ.
ಹೌದು,
ಆ ಸಂದರ್ಭದಲ್ಲಿ ನಿಮ್ಮ ಕಾಲೇಜಲ್ಲಿ ಎಷ್ಟು ಸ್ಟ್ರೆಂತ್ ಇತ್ತು?
ಆಗ ಸುಮಾರು ಒಂದು 3,000-3,500 ವಿದ್ಯಾರ್ಥಿಗಳಿದ್ರು.
ಅದೇ 3,500 ಹತ್ರ ಸುಮಾರು ಒಂದು 10-20 ಸಾವಿರ ಜನರಿಗೆ ನೀವು ಆಗಿರ್ಬೋದು.
ಹೌದು, ಸಾವಿರ ಆಗ್ತದೆ, ಸಾವಿರ ಆಗ್ತದೆ. ಹೌದು
ಆದ್ರೆ ಇವತ್ತು ನೀವು ಇದೊಂದು ಹೊಸ ಪಾಠ ಮಾಡ್ಲಿಕ್ಕೆ ಹೊರಟಿದ್ರಿ ಸಮಾಜಕ್ಕೆ, ಹೌದಲ್ವಾ?
ಹೌದು ಹೌದು
ಇದೊಂದು ಬದುಕಿನ ಪಾಠ. ನಿಮ್ಮ ಎಷ್ಟೋ ಜನ ಸ್ಟೂಡೆಂಟ್ಗಳಿಗೆ ಇದು ಪ್ರೇರಣೆ ಆಗ್ಬೋದು. ಕೇವಲ ಎಜುಕೇಶನ್ ಅನ್ನೋದು ಮಾತ್ರ ಅಲ್ಲ, ಅದರೊಟ್ಟಿಗೆ ಈ ರೀತಿಯ ಎಜುಕೇಶನ್ಗಳನ್ನು ಮಾಡ್ತಾ ಎಲ್ಲರೂ ಗಿಡಗಳಿಗೆ ಬರೋ ರೋಗದ ಬಗ್ಗೆ ಸ್ಟಡಿ ಮಾಡ್ತಿದ್ದಾರೆ.
ಹೌದು.
ಆದ್ರೆ ಮನುಷ್ಯರಿಗೆ ಬರೋ ರೋಗದ ಬಗ್ಗೆ ಅದನ್ನ ಹೇಗೆ ಅದಕ್ಕೆ ಮೆಡಿಸಿನ್ ಮಾಡೋದು ಅನ್ನುವಂಥದ್ದನ್ನು ಕೈತೋಟದ ಮುಖಾಂತರ ನಮಗೆ ತೋರಿಸಿದ್ರಿ. ಇದನ್ನು ಸಾವಿರಾರು ಜನ ನೋಡ್ತಾರೆ. ನಿಮ್ಮ ಇಡೀ ಸರ್ವಿಸಲ್ಲಿ ಎಷ್ಟು ಜನ ಸ್ಟೂಡೆಂಟ್ಗಳಿದ್ರು, ಅದಕ್ಕಿಂತ ಹೆಚ್ಚು ಜನರು ಕೆಲವೇ ದಿನಗಳಲ್ಲಿ ಇದನ್ನು ನೋಡ್ತಾರೆ. ಅವರಿಗೆಲ್ಲರಿಗೂ ಕೂಡ ತುಂಬಾ ಖುಷಿ ಆಗ್ಲಿ ಅಂತ ಹೇಳ್ತಿದ್ದೇನೆ.
ಅಲ್ಲ ಶಿವಪ್ರಸಾದ್, ಒಂದು ಮಾತನ್ನ ಹೇಳ್ತೇನೆ. ನಾನು ಕೂಡ ಅಷ್ಟೇ, ಗಿಡಗಳನ್ನು ನೆಡುವಾಗ ನಮ್ಗೆ ಮಾರ್ಗದರ್ಶಿ ಯಾರು ಕೇಳಿದ್ರೆ ಯೂಟ್ಯೂಬ್ಗಳೇ. ಹಾಗೆ ಯೂಟ್ಯೂಬ್ ಸರ್ಚ್ ಮಾಡ್ತಾ ಮಾಡ್ತಾ ಇರುವಾಗ ನೀವು ನಮ್ಮ ಉಜಿರೆಯ ಪಕ್ಕದವರೇ ಆದ್ರೂ ಕೂಡ ನಿಮ್ಮ ಪರಿಚಯ ಆದದ್ದು ಸಹಜ ಯೂಟ್ಯೂಬ್ ಚಾನಲ್ ಮೂಲಕ. ಯಾಕಂದ್ರೆ ನಮ್ಗೆ ಹೊಸ ಹೊಸ ಗಿಡಗಳ ಸಮಸ್ಯೆ ಬಂದಾಗ ಯೂಟ್ಯೂಬ್ ನೋಡ್ತಾ ಇದ್ವಿ ನಾವು. ಇಬ್ರು ಕೂಡ ಯೂಟ್ಯೂಬ್ ಅನ್ನ ನೋಡುದು ಅದಕ್ಕೆ ಮಾತ್ರ, ಬೇರೆ ಯಾವುದೇ ಕಾರಣಕ್ಕೆ ನಾವು ನೋಡ್ತಾ ಇಲ್ಲ.
ಅಲ್ಲ.
ಹೌದು, ಕೃಷಿಗಾಗಿ ನೋಡ್ತಾ ಇದ್ದೇವೆ. ಬೇರೆಯವರಿಗೆ ಅದನ್ನ ಮಾಹಿತಿಗಳನ್ನು ಹಂಚ್ತಾ ಇದ್ದೇವೆ.
ಓಕೆ ಸರ್, ಧನ್ಯವಾದ.
Thank you, thank you.